ಸನ್ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಹಾಗೂ ಜಲಸಂಪನ್ಮೂಲ ಮತ್ತು ಬೆಂಗಳೂರು ನಗರಾಭಿವೃದ್ಧಿ ಸಚಿವರು ಕರ್ನಾಟಕ ಸರ್ಕಾರ ಡಾಕ್ಟರ್ ಪಾಟೀಲ್ ನಮ್ಮ ಸೈನಿಕ ಸಿ ಮಕ್ಕಳು ಮಾನ್ಯ ಮುಖ್ಯಮಂತ್ರಿಗಳನ್ನ ಉಪ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಸಚಿವರುಗಳನ್ನ ಗೌರವಾನ್ವಿತ ಉಪ ಮುಖ್ಯಮಂತ್ರಿಗಳನ್ನ ಮಾನ್ಯ ಸಚಿವರುಗಳನ್ನ ಗೌರವಾನ್ವಿತ ನಗರ ಶಾಸಕರನ್ನ ಹಾಗೆ ಗೌರವಾನ್ವಿತ ನಮ್ಮ ಮಧ್ಯಮ ಶಾಸಕರು ಕೂಡ ಆಗಮಿಸಿದ್ದಾರೆ ಪ್ರತಿಯೊಬ್ಬರನ್ನು

ಮಾಡಿ ಸರ್ ಮಾಡಿ ಸರ್ ಸರ್